ಹಾಯ್ ಗೈಸ್, ನಾನೊಬ್ಬ ಫ್ರೀ ಫೈರ್ ಕಂಟೆಂಟ್ ಕ್ರಿಯೇಟರ್ ಅಂದ್ಮೇಲೆ ಸೊ ಫ್ರೀ ಫೈರ್ ಆಡಿಯನ್ಸ್ ಬಗ್ಗೆ ಮಾತಾಡಿದ್ರೆ ತಪ್ಪಾಗಲ್ಲ ಅನ್ಕೋತೀನಿ. ಏನಪ್ಪಾ ಅಂದ್ರೆ ಸೊ ಫ್ರೀ ಫೈರ್ ಆಡಿಯನ್ಸ್ ಬಂದ್ಬಿಟ್ಟು ಆಲ್ಮೋಸ್ಟ್ ಫಿಫ್ಟಿಗೆ ಫಿಫ್ಟಿ ಪರ್ಸೆಂಟ್ ಚೂತಿ ಆಡಿಯನ್ಸ್ ಇರೋದು. ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ. ಏನಕ್ಕಪ್ಪ ಅಂದ್ರೆ ಎಕ್ಸಾಂಪಲ್ ಗೆ ನನ್ನನ್ನೇ ತಗೊಳ್ಳಿ, ಒನ್ ವಿ ಫೋರ್ ಕ್ಲಚ್ ಮಾಡ್ಬಿಟ್ಟು ಆ ಗೇಮ್ ಪ್ಲೇನ ತಗೊಬಂದು ಸ್ವಲ್ಪ ಅಷ್ಟೋ ಇಷ್ಟೋ ಎಡಿಟ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದೆ ಅಂತ ಇಟ್ಕೊಳ್ಳಿ. ಫಿಫ್ಟಿಗೆ fifty percent audience bro super bro ಅಂತ ಒಳ್ಳೆ ತರ ಕಮೆಂಟ್ ಮಾಡಿದ್ರೆ, ಇನ್ನು ಫಿಫ್ಟಿಗೆ ಫಿಫ್ಟಿ ಪರ್ಸೆಂಟ್ ಆಡಿಯನ್ಸ್ ಬಂದ್ಬಿಟ್ಟು ಪ್ಯಾನಲ್ ಯೂಸರ್ ಅಂತ ಕಮೆಂಟ್ ಮಾಡ್ತಾರೆ. ಅದಾದ್ಮೇಲೆ ಅವರಿಗೆ ಬಾಟ್ ಗಳಿಗೆಲ್ಲ ಹೊಡಿಯೋದು, ದಮ್ಮಿದ್ರೆ ನನ್ ಜೊತೆ ಫೋರ್ ವಿ ಫೋರ್ ಬಾ, ದಮ್ಮಿದ್ರೆ ಒನ್ ವಿ ಒನ್ ಬಾ, ಈ ತರ ಲೈಕ್ ಮೈಂಡ್ ಅಲ್ಲಿ ಗೊಬ್ಬರ ತುಂಬಿಸ್ಕೊಂಡಿರೋರು ಜಾಸ್ತಿ ಇರ್ತಾರೆ. ಮತ್ತೆ ನಮ್ಮ ಕನ್ನಡ ಗೇಮಿಂಗ್ CUMMINUTY ಯಾವಾಗ ಬೆಳೆಯುತ್ತೆ? ಸೊ ಇವಾಗ ಹಿಂದಿಲೆಲ್ಲ ನೋಡಿ, ತಪ್ಪು ಮಾಡಿದ್ರೆ ಮಾತ್ರ ಎಕ್ಸ್ಪೋಸ್ ಮಾಡ್ತಾರೆ, ತಪ್ಪು ಮಾಡಿಲ್ಲ ಅಂದ್ರೆ ಒಬ್ಬರನ್ನೊಬ್ಬರು ಬಿಟ್ಕೊಡಲ್ಲ. ಎಲ್ಲಾ ಇವೆಂಟ್ಗೂ ಜೊತೆಲೆ ಹೋಗ್ತಾರೆ. ಇವಾಗ ಪ್ರೆಸೆಂಟ್ ಕೂಡ ಸ್ಟ್ರೀಮರ್ ಬ್ಯಾಟಲ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಇವ್ರಿಗೆ ವೋಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಿಂದಿ ಅವ್ರದೇ ಫೋಟೋ ಬಂದಿದೆ. ನಮ್ಮ ಫ್ರೀ ಫೈರ್ ಅಲ್ಲಿ ಇಲ್ಲಿವರೆಗೂ ಕೂಡ ಯಾವ್ದಾದ್ರು ಕನ್ನಡ ಕ್ರಿಯೇಟರ್ದು ಫೋಟೋ ಬಂದಿದ್ಯಾ? ಇಲ್ಲ. ಏನಕ್ಕೆ? ಈ ತರ ಆಡಿಯನ್ಸ್ ಇರೋದ್ರಿಂದ. ನಾನ್ ಇಷ್ಟೇ ಹೇಳೋದು, ಒಬ್ಬ ಕಂಟೆಂಟ್ ಕ್ರಿಯೇಟರ್ ವಿಡಿಯೋಸ್ ನ ಮಾಡ್ತಿದ್ದಾನಂದ್ರೆ ಆಡಿಯನ್ಸ್ ಗೆ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡಕ್ ಟ್ರೈ ಮಾಡ್ತಾ ಇರ್ತಾನೆ ಆ ಕ್ರಿಯೇಟರ್. ಅದ್ರ ಹಿಂದ್ಗಡೆ ಒಂದು ಸ್ಟ್ರಗಲ್ ಕೂಡ ತುಂಬಾ ಇರುತ್ತೆ. ಅವನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾನೆ ಅಂದಂಗೆ ಸೊ ಬ್ಯಾಡ್ ಕಮೆಂಟ್ ಮಾಡೋದನ್ನ ನಿಲ್ಸ್ಬಿಟ್ಟು ಅವನಿಗೆ ಫಾಲೋ ಮಾಡ್ಕೊಂಡು ಅವನಿಗೆ ಲೈಕ್ ಮಾಡ್ಕೊಂಡು ಸಪೋರ್ಟ್ ಮಾಡೋದ್ ಕಲೀರಿ. ಇವಾಗ ನನ್ಗೂ ಕೂಡ ಹಂಡ್ರೆಡ್ ಕೆ ಮಾಡ್ಬೇಕು, ಏನೇನೋ ಡ್ರೀಮ್ಸ್ ಇದೆ. ಇವಾಗ ನಾನು ಯಾವ್ದೋ ಒಂದು ಎರಡು ಬ್ಯಾಡ್ ಕಮೆಂಟ್ಸ್ ಬಂತು ಅಂತ ಹೇಳ್ಬಿಟ್ಟು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಹಂಡ್ರೆಡ್ ಕೆ ಯಾವಾಗ ಆಗುತ್ತೆ? ಮೆಚುರಿಟಿ ಇರೋರಿಗೆಲ್ಲ ಅರ್ಥ ಆಗಿರುತ್ತೆ. ಈ ಪಿಕಾಚು ಆಡಿಯನ್ಸ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ.